ನಮಸ್ತೆ ಗೆಳೆಯರೇ, ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ 18/11/2024 ಸೋಮವಾರ ದಿನ ಏನೇನು ಡೇಟಾ ಇದೆಯಾ ನೋಡ್ಕೊಳ್ಳೋಣ ಸರ್. ಸ್ಟಾರ್ಟಿಂಗ್ ವಿತ್ ADRಗಳು ನೋಡ್ಕೊಳ್ಳಿ. Infosys -1.33, ICICI Bank 0.57, Wipro negative and HDFC Bank negative. So ಅದನ್ನ ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡ್ಕೊಂಡ್ರೆ ಏನಾದರೂ ಇಂಪಾರ್ಟೆಂಟ್ ಡೇಟಾ ಗೊತ್ತಾಗ್ಬೋದಾ? Let's see this one. HDFC Bank ಮೊನ್ನೆ ಗುರುವಾರ ನಮ್ಮ ಮಾರ್ಕೆಟ್ನಲ್ಲಿ ಕ್ಲೋಸ್ ಆಗಿದ್ದು 0.68, ICICI Bank 0.26 and whereas Wipro ನೋಡ್ಕೊಳ್ಳಿ 0.40, Infosys 0.21. But ಇವನ್ನೆಲ್ಲ ಕಂಪ್ಯಾರಿಸನ್ ಮಾಡ್ಕೊಂಡ್ರೆ ನಮ್ಮ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ADRಗಳು ಜಾಸ್ತಿ ನೆಗೆಟಿವ್ ಇರೋದ್ರಿಂದ ಇವತ್ತು ನಮ್ಮ ಮಾರ್ಕೆಟ್ನಲ್ಲಿ ಇವೆಲ್ಲ ನೆಗೆಟಿವ್ ಆಗ್ತಂದ್ರೆ we are going to open a negative ಅನ್ನೋ ಅಂತ ಡೇಟಾ ಗೊತ್ತಾಗ್ತದೆ. ವೆರಾಸ್ ಗಿಫ್ಟ್ ನಿಫ್ಟಿ ನೋಡ್ಕೋಬಹುದು, ಈಗಾಗಲೇ ಆಲ್ರೆಡಿ ಶೋಕಾಸ್ ಮಾಡ್ತಾ ಇರೋದು 62 point negative opening. Okay, so 62 points minimum market ನಿಮಗೆ ನೆಗೆಟಿವ್ ಓಪನ್ ಆಗುವ ಸಾಧ್ಯತೆ ಇವತ್ತಿದೆ ಗಿಫ್ಟ್ ನಿಫ್ಟಿ ಪ್ರಕಾರ. ಸೊ ಗಿಫ್ಟ್ ನಿಫ್ಟಿನ ನೀವು ಮೊನ್ನೆ ಕ್ಲೋಸ್ ಆಗಿದ್ದ ಬಗ್ಗೆ ಕಂಪ್ಯಾರಿಸನ್ ಮಾಡ್ಕೊಂಡು ಇವತ್ತು ಚೆಕ್ ಮಾಡಿದ್ರೆ -62 ಓಪನ್ ಆಗಿರ್ತಾ ಇದೆ ಕ್ಲೋಸಿಂಗ್ ಬೇಸಿಸ್ ಮೇಲೆ. ಅಂಡ್ ಇನ್ ಕೇಸ್ ನೋಡ್ಕೊಂಡ್ರು FI DI activities ನೋಡ್ಕೊಂಡ್ರೆ, ಸೊ this one FII ದವರಂತೂ selling ಹೊಡಿತಾನೆ ಇದ್ದಾರೆ. ಓಕೆ, ವೆರಸ್ DIದವರು ಸ್ವಲ್ಪ ಹೆಚ್ಚಿಗೆ ಬೈ ಮಾಡಿದ್ದಾರೆ ಅನಿಸ್ತಾ ಇದೆ, ಅದು ಕೂಡ 2,481 ಕೋಟಿ. ಓಕೆ, ಸೊ FID activities ನೋಡಿದಿರಿ, ADRಗಳನ್ನ ನೋಡಿದಿರಿ, we are opening even GIFT Nifty ನೋಡ್ಕೊಂಡಿದ್ದೀರಿ, we are opening negative ಅಂತ ಶೋಕಾಸ್ ಮಾಡ್ತಾ ಇದೆ. ಎನಿವೆ, ಈ ವಾರ ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ಇಂಪಾರ್ಟೆಂಟ್ ಏನಾದರೂ ಡೇಟಾ ಬರ್ತಾ ಇದೆಯಾ? ಇವತ್ತೇನು ಅಂತ ಎಂತ ಡೇಟಾನೇ ಇಲ್ಲ. ವೆರಾಸ್ you can see ನಾಳೆ ಯುರೋಪಿಯನ್ CPI inflation data ಬರ್ತಾ ಇದೆ. CPI inflation data ಬಗ್ಗೆ ಬಹಳ ಸಲ ನಿಮಗೆ ಹೇಳಿದ್ದೀನಿ ಅಂಡ್ ಡಿಸ್ಕಷನ್ ಕೂಡ ಮಾಡಿದೀವಿ. ಅದನ್ನ ಬೇಕಂದ್ರೆ ನೀವು ನಮ್ಮ ಬ್ಲಾಗ್ ಅಂತೂ ಕೂಡ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೇನೆ. CPI inflation ಅಂದ್ರೆ ನೀವು ಓದ್ಕೊಂಡು ಸ್ಟಡಿ ಮಾಡಿ ಅದರ ಬಗ್ಗೆ ಟ್ರೇಡ್ ಮಾಡ್ಲಿಕ್ಕೆ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಎನಿವೇ, ಅದಾದ್ಮೇಲೆ ಈ ವಾರ Wednesday CPI inflation data of the London, ಆಮೇಲೆ ಕ್ರೂಡ್ ಆಯಿಲ್ ಇನ್ವೆಂಟರಿ ಡೇಟಾ, ಆಮೇಲೆ jobless claim data very important ಇದೆ. ಸೊ ಈ ವಾರ ಸ್ವಲ್ಪ ನ್ಯೂಸ್ಗಳು CPI and inflation data ಮೇಲೆ mainly and jobless claim data ಮೇಲೆ ಡಿಪೆಂಡ್ ಆಗಿರೋ ಡೇಟಾ ಗೊತ್ತಾಗ್ತಾ ಇದೆ. ಎನಿವೆ, ಸೊ ಈಗ ಇವತ್ತಿನ ಡೇಟಾ ಬಗ್ಗೆ ನೋಡಿದ್ರೆ ಆ ರೀತಿಯ ನ್ಯೂಸ್ಗಳೇನಿಲ್ಲ. But whereas you can see important ಕೆಲವೊಂದು ಸ್ಟಾಕ್ಸ್ಗಳು ವಾಚ್ ಲಿಸ್ಟ್ ಅಲ್ಲಿ ಇದೆ, ನೋಡ್ಕೋಬಹುದು. Like because Reliance Power. So Reliance Power ಎಲ್ಲ ನ್ಯೂಸ್ ಅಲ್ಲಿ ಇದೆ. ರೀಸನ್ ಸಿಂಪಲ್ ಆಗಿದೆ, because of fake guarantee, bank guarantee ಏನು ಕೊಟ್ಕೊಂಡಿದ್ದಾರೆ ಏನು ಅಂತ ನಡೀತಾ ಇದೆ. ರಿಲಯನ್ಸ್ ಇಂಡಸ್ಟ್ರೀಸ್ ಕೂಡ ಇನ್ನು ಲಿಸ್ಟ್ ಅಲ್ಲಿ ಇದೆ. ಅಂಡ್ ಗೇಲ್, ಪ್ರೆಸ್ಟೀಜ್ ಎಸ್ಟೇಟ್, ಆಮೇಲೆ Expleo Solutions, SPC and Acme Solar, okay, and KPI Green, Mankind Pharma, Tata Power, ERP Clothing, Ujjivan Small Finance Bank ಇವೆಲ್ಲ ಏನಾದ sir, they are in the news buzz. So might be they are in the ಓಕೆ, ಸ್ಟಾಕ್ ಅಲ್ಲಿ ಅಂದ್ರೆ ವೋಲ್ಟಾಲಿಟಿ ಇರಬಹುದು. And more over all Reliance Power ಯಾರು ಕೇಳಿದ್ರು, so I am telling you, don't invest in this one, sir, because of their fraud allegations has been given and show cause notice ಕೂಡ ಕೊಟ್ಟಿದ್ದು ಈಗ ನ್ಯೂಸ್ ಅಲ್ಲಿ ಕೂಡ ಹರಿದಾಡ್ತಾ ಇದೆ. So don't invest there. Okay, ನಿಮ್ ಇಷ್ಟ, ಇನ್ ಕೇಸ್ ಇನ್ವೆಸ್ಟ್ ಮಾಡ್ತೀನಿ ಅಂದ್ರೆ ನಿಮ್ ಇಷ್ಟ. ಎನಿವೆ, ಸೊ ಇದನ್ನೆಲ್ಲ ನೋಡ್ಕೊಂಡಿದ್ದೀರಿ, ಎಲ್ಲವನ್ನ ನೋಡ್ಕೊಂಡು ನೆಕ್ಸ್ಟ್ ಸೊ ಕ್ರೂಡ್ ಆಯಿಲ್ ನಲ್ಲಿ ನೀವು ಯಾವ ರೀತಿ ಟ್ರೇಡ್ ಮಾಡ್ತೀರಾ? ಅದಕ್ಕೆ ನಾನು benchmark index US oil, WTI oil ತಗೋತೀನಿ. ಡೇ ಆಂಗಲ್ ನೋಡಿದ್ರೆ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತಾ ಇದೆ sir? Head and shoulder pattern ಕಾಣ್ತಾ ಇಲ್ವಾ? ಎಸ್, ಕಾಣ್ತಾ ಇದೆ. ಸೊ ಬ್ರೇಕ್ ಡೌನ್ ಆದರೆ ಮಾರ್ಕೆಟ್ ನಲ್ಲಿ ಹೋಗುವ ದಾರಿ ದೊಡ್ಡದಿದೆ ಅಥವಾ ಕೆಳಗಡೆ ಇದೆ ಅಂತ ತೋರಿಸ್ತಾ ಇದೆ. So you can expect the market to come 63.6800. So ಅದನ್ನ ನೀವು ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡಿಕೊಂಡು ನೀವು ಟ್ರೇಡ್ ಮಾಡ್ಬೋದು. Then you expect the market to go till around 5400. So around ಈಗ ಸದ್ಯದ ಮಾರ್ಕೆಟ್ ನಿಂತಿರೋದು 5758 ಪಾಸ್ ಇದೆ, but you can expect the market to go for 5400 ಅಂತ ಹೇಳ್ಕೊಡ್ತಾ ಇದೆ US oil. So as of now technically ಚಾರ್ಟ್ನ ನೀವು 15 ನಿಮಿಷಕ್ಕೆ ಸ್ವಿಚ್ ಮಾಡಿದ್ರು ನಿಮಗೆ ಟ್ರೆಂಡ್ ಲೈನ್ ಅಲ್ಲಿ ಬ್ರೇಕ್ಔಟ್ ಆಗಿ ರೀಟೆಸ್ಟ್ ತರ ಕಾಣ್ತಾ ಇದೆ. ಸೊ ಇನ್ ಕೇಸ್ ಏನಾದರೂ ಮಾರ್ಕೆಟ್ 66.6 ಕೆಳಗಡೆ ಹೋಗ್ತಾ ಇದ್ರೆ, this below this one, we expect the market to go down side here easily ಅಂತ ಡೇಟಾ ಗೊತ್ತಾಗ್ತದೆ. So come to the gold here. So gold ನೋಡೋಣ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನಲ್ಲಿ ಏನೋ ನ್ಯೂಸ್ಗಳು, ಓಕೆ, ನಮ್ಮ ಕನ್ನಡದಲ್ಲಿ ನ್ಯೂಸ್ಗಳು ನಡೀತಾ ಇದ್ವು, ಪಾತಾಳಕ್ಕೆ ಬಿದ್ದಿದೆ. ಏನ್ ಪಾತಾಳಕ್ಕೆ ಏನು ಬಿದ್ದಿಲ್ಲ, ಒಟ್ಟಿನಲ್ಲಿ ರಿಯಾಕ್ಷನ್ ಆಗಿದೆ, ಮಾರ್ಕೆಟ್ ಕೆಳಗಡೆ ಬಿದ್ದಿದೆ. ಒಟ್ಟಿನಲ್ಲಿ ಇಲ್ಲಿ 2520 ಹತ್ರ ಹತ್ರ ಮಾರ್ಕೆಟ್ ಸಪೋರ್ಟ್ ಕಾಣ್ತಾ ಇದೆ ಅನಿಸ್ತಾ ಇದೆ. ವೇರಾಸ್ ಬ್ರೇಕ್ ಡೌನ್ ಆಗಿರೋ ಆಂಗಲ್ ಅಲ್ಲಿ ಅದು ರೆಸಿಸ್ಟೆನ್ಸ್ ಕೂಡ ಫೇಸ್ ಮಾಡಬಹುದು, ರೀಟೆಸ್ಟ್ ಫೇಸ್ ಮಾಡಿ ವಾಪಸ್ ಕೆಳಗಡೆ ಬರಬಹುದು. ಅದನ್ನ ನೀವು ಏನ್ ಮಾಡಬಹುದಪ್ಪ ಅಂದ್ರೆ ಇಂಡಿಯನ್ ಮಾರ್ಕೆಟ್ಗೆ ಕಂಪೇರ್ ಮಾಡಿ ಟ್ರೇಡ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀರಿ. ಗೋಲ್ಡ್ ಒಳಗಡೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ಟ್ರೇಡ್ ಮಾಡೋಣ. ಇನ್ಮೇಲೆ ಟ್ರೇಡ್ ಯಾವ ರೀತಿ ಮಾಡ್ತೀರಿ ಇಂಟ್ರಾಡೇ ಇಕ್ವಿಟಿ ಒಳಗಡೆ? ಸೊ ಚಾಯ್ಸ್ ಮಾಡಿದೀನಿ ಇವತ್ತು ನಾನು Apollo Hospital, one of the major level ಸಪೋರ್ಟ್ಗೆ market ಈಗ ನಿಂತ್ಕೊಂಡಿರುವ ಜಾಗ ನೋಡ್ತಾ ಇದ್ರಿ, that is 6850 ಹತ್ರ ಹತ್ರ. ಓಕೆ, ಸೊ ಇದನ್ನ ಇಂಟ್ರಾಡೇ ಒಳಗಡೆ ನಾವೇನ್ ಮಾಡ್ತೀವಿ, ಸಿಂಪಲ್ ಆಗಿ gap up, gap down, flat angle ಹೆಂಗೆ ನಿಫ್ಟಿ ಬ್ಯಾಂಕ್ ಸ್ಟಡಿ ಮಾಡ್ತೀವೋ ಅದೇ ರೀತಿ ಸ್ಟಡಿ ಮಾಡಿ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಸೊ ಆಸ್ ಆಫ್ ನಾವು ನೋಡ್ಕೊಂಡಿರ್ಬೋದು, ಮಾರ್ಕೆಟ್ ನಲ್ಲಿ ಬಾಕ್ಸ್ ಸ್ಟ್ರಕ್ಚರ್ ಕ್ರಿಯೇಟ್ ಮಾಡಿದೆ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು 6920 ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದೆ, then you can go for easy target about this level resistance 7000 ಅಥವಾ 7040 ವರೆಗೂ ಮಾರ್ಕೆಟ್ ಹೋಗ್ಬೋದು. ಇಲ್ಲ ಮಾರ್ಕೆಟ್ ನಮಗೆ 6800 ಕೆಳಗಡೆ ಬ್ರೇಕ್ ಡೌನ್ ಕೊಟ್ಟಿದ್ದೆ ನಿಜ ಆಯ್ತು, ಲೋವರ್ ಹೈ ಆಗ್ತಾ ಇದ್ರೆ you can go for the lower targets. So in case middle ಅಲ್ಲಿ ಇದ್ರೆ ನೋ ಟ್ರೇಡಿಂಗ್ ಝೋನ್. ಈ ರೀತಿ ಕೂಡ ಇಕ್ವಿಟಿಯಲ್ಲಿ ವರ್ಕೌಟ್ ಮಾಡ್ತೀರಿ ಟ್ರೇಡ್ ಮಾಡ್ಲಿಕ್ಕೆ. So let us go to the Sun Pharma here. ಸನ್ಫಾರ್ಮಾದಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ತೀರಿ? ಸೊ ಇದನ್ನ ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಯಾವ ರೀತಿ ಕಾಣ್ತಾ, ಲುಕ್ ಅಟ್ here.
ಮಾರ್ಕೆಟ್ ಬೀಳ್ತಾ ಇದೆ, ಡೌನ್ ಟ್ರೆಂಡ್ ಅಲ್ಲಿ ಇದೆ. Yes, you can easily understand. 1 hour ಬರ್ತೀರಿ ಅಂಡ್ ನಿನ್ನೆಯ ಲೋಗಳನ್ನ ಮಾರ್ಕ್ ಮಾಡ್ಕೋತೀರಿ ಸಿಂಪಲ್ ಆಗಿ. What you do simple, support resistance ಗಳನ್ನ ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಎಕ್ಸ್ಪೀರಿಯನ್ಸ್ ಕ್ರಿಯೇಟ್ ಮಾಡ್ಕೋತೀರಿ. ರೈಟ್ ನಾವು ಮಾರ್ಕೆಟ್ ನಿಂತಿರುವ ಜಾಗ ಇಂಪಾರ್ಟೆಂಟ್ ಇದೆ, ರೈಟ್? ಮಾರ್ಕೆಟ್ ಇದನ್ನ ಸರ್ವೈವ್ ಆಗ್ತಾ ಇದ್ರೆ, ಟ್ರೆಂಡ್ ಲೈನ್ ಡ್ರಾ ಮಾಡಿದೀವಿಲ್ಲ, ಸರ್ವೈವ್ ಆಗ್ತಾ ಇದೆ, ಹೈಯರ್ ಲೋ ಆಗ್ತಾ ಇದ್ರೆ ನೀವು ಈಸಿಲಿ ಟಾರ್ಗೆಟ್ ಮಾಡಬಹುದು 1800 ವರೆಗೂ ಅನ್ನೋ ಡೇಟಾ ಇದೆ. ಸೊ not 1800 ಅನ್ಬೋದು, ಕೆಲವೊಮ್ಮೆ 10 ರೂಪಾಯಿ 20 ರೂಪಾಯಿ ಟಾರ್ಗೆಟ್ ಸಿಕ್ಕರೂ ಚೆನ್ನಾಗಿರುತ್ತೆ, because lot size ಇದ್ದದ್ದು ಚೆನ್ನಾಗಿರುತ್ತೆ. So in case market break down ಆದ್ರೆ, so this is a most easiest trade ಇದೆ ಕೆಳಗಡೆ. ಸೊ ಮಾರ್ಕೆಟ್ 1770ರಿಂದ 1750 ಬರಬಹುದು, 20 ರೂಪಾಯಿ 40 ರೂಪಾಯಿ ರೆಕ್ಟಿಫಿಕೇಶನ್ ಆಗ್ಬೋದು, because next level of support ಕೂಡ ನಮಗೆ ಆಲ್ಮೋಸ್ಟ್ ಅಲ್ಲೇ ಬಂದು ಕೂತ್ಕೊಳ್ಳುತ್ತೆ. You can easily check out in the Sun Pharma. Okay, TCS ಅಲ್ಲಿ ಬರ್ತೀವಿ. TCS ಅಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಶುರು ಮಾಡೋಣ. ಡೇ ಆಂಗಲ್ ಒಳಗೆ ನೋಡ್ಕೊಳ್ಳಿ ಸರ್, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ನಾವು ನೀಟಾಗಿ ಡ್ರಾ ಮಾಡಿದೀವಿ. ಅಂಡ್ ಸದ್ಯದ ಮಟ್ಟಿಗೆ 4120 is a major level support. Market ಇದನ್ನ ಹೋಲ್ಡ್ ಮಾಡಲಿಲ್ಲ ಅಂತ ತಿಳ್ಕೊಂಡ್ರೆ we can slipping to easily till 4040 ಅಥವಾ 4080 ವರೆಗೂ ಬರಬಹುದು ಅನ್ನುವ ಡೇಟಾ ಗೊತ್ತಾಗ್ತದೆ. ಸೊ ಇದನ್ನ ನೀವು 30 ಮಿನಿಟ್ಸ್ ಅಲ್ಲಿ ಹಾಕೊಂಡು ನೋಡಿದ್ರೆ ಏನು ಗೊತ್ತಾಗುತ್ತೆ? ಸಿ this one, ಇದನ್ನ ಟ್ರೆಂಡ್ ಲೈನ್ ಡ್ರಾ ಮಾಡಬಹುದಾ? Yes sir, you can draw here 1 2 3 here. So ಇದು major trend line. Whereas minor ಆಗಿ ಒಂದು ರೆಸಿಸ್ಟೆನ್ಸ್ ಇದೆಯಾ? Yes, you can see this one, minor ಆಗಿ ಒಂದು ರೆಸಿಸ್ಟೆನ್ಸ್ ಇದೆ. ಓಕೆ, ಮಾರ್ಕೆಟ್ ನಲ್ಲಿ ಈಸಿ ಇದೆಯಾ ಮೇಲೆಗಡೆ ಹೋಗ್ಲಿಕ್ಕೆ? ಅಷ್ಟು ಏನಿಲ್ಲ. ಬಟ್ ಇನ್ ಕೇಸ್ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡಿದ ನಿಜ ಆದ್ರೆ you can expect to 4180. ಇದನ್ನು ದಾಟಿದ್ರೆ then you can expect the market to go for 4200, 4220 ಅಂತ ಎಕ್ಸ್ಪೆಕ್ಟೇಷನ್ ಮಾಡಿದ್ರು TCS ಒಳಗಡೆ. So within this zone market boundary trade ಮಾಡ್ತಾ ಕೂತ್ಕೊಳ್ಳುತ್ತೆ, ಈಸಿ ಟ್ರೇಡ್ ಇರೋದಿಲ್ಲ. ಬಟ್ ವೇರ್ ಆಸ್ 4120 ಮಾರ್ಕೆಟ್ ಏನಾದ್ರು ಬ್ರೇಕ್ ಡೌನ್ ಆಗ್ತಾ ಇದ್ರೆ ಈಸಿಲಿ ನಿಮಗೆ ಮಾರ್ಕೆಟ್ 4080 ಅಥವಾ 4040 ವರೆಗೂ ಮಾರ್ಕೆಟ್ ಸ್ಲಿಪ್ ಆಗೋ ಚಾನ್ಸಸ್ ಇದೆ. You can take it easily ಅನ್ನೋ ಡೇಟಾ ಇದೆ. Whereas come to this one Wipro, ಇದನ್ನು ಕೂಡ ಒಂದು ಸ್ಟಡಿ ಮಾಡೋಣ. ಡೇ ಆಂಗಲ್ ಪ್ರಕಾರ ಮಾರ್ಕೆಟ್ ನೋಡ್ಕೊಳ್ರಿ, ಒಂದು ಚಾನಲ್ ಒಳಗಡೆ ರನ್ ಆಗ್ತಾ ಇದೆ. ಸೊ ಈ ಚಾನಲ್ ಪ್ರಕಾರ market expected coming is around 540 to 550 ಅಥವಾ 540 ಆಗ್ಬೋದು ಅನ್ನೋ ಡೇಟಾ ಗೊತ್ತಾಗ್ತದೆ. Because market ನೋಡ್ರಿ ಇದೇ ಚಾನಲ್ ಒಳಗಡೆ ಅಪ್ಸ್ ಅಂಡ್ ಡೌನ್ಸ್ ಗಳನ್ನ ಕ್ರಿಯೇಟ್ ಮಾಡ್ಕೋತಿದೆ. ಸೊ ನೀವು ಇಷ್ಟು ಈಸಿ ಇಲ್ವಾ, ನಮ್ಗೆ ಆಡ್ಲಿಕ್ಕೆ ಆಗಲ್ಲಪ್ಪ ಅಂದ್ರೆ ಸಿಂಪಲ್ ಏನ್ ಮಾಡೋದು ಸರ್, 600, 590, 580 ಕಾಲ್ ರೇಟಿಂಗ್ ಮಾಡಿ. ಎಕ್ಸ್ಪೈರಿಗೆ ಒಂದು ಹಾರ್ಡ್ಲಿ ಒಂದು 10 ಡೇಸ್ ಉಳಿದಿದೆ. ಎಕ್ಸ್ಪೈರಿ ಆಗ್ತಾ ಇದ್ರೆ ಆಪ್ಷನ್ ಕಾಲ್ ರೇಟಿಂಗ್ ಇಂದ ಈಸಿಲಿ ದುಡ್ಡು ಮಾಡ್ಕೊಳ್ತೀರಿ ಅನ್ನೋ ಡೇಟಾ ಇದೆ. So switching to this one, 1 hour, 1 hour ಅಲ್ಲಿ ನೋಡ್ಕೊಳ್ಳಿ, ಮೇಜರ್ ಸಪೋರ್ಟ್ ಎಲ್ಲಿದೆ? You can just quick out here. Support ಎಲ್ಲಿದೆ ರೈಟ್ ನಾವು? ಇದು ಸದ್ಯದ ಮಟ್ಟಿಗೆ ಸಪೋರ್ಟ್ 564. ಮಾರ್ಕೆಟ್ ಇದನ್ ಕೇಸ್ ಹೋಲ್ಡ್ ಮಾಡಲಿಲ್ಲ, ಲೋವರ್ ಹೈ ಆಗ್ತಾ ಇದ್ರೆ you can try for the lower target about 556, and ಅದನ್ನು ಮಾರ್ಕೆಟ್ ಬ್ರೀಚ್ ಆಗ್ತಾ ಇದ್ರೆ you can try for 544 level also. So ಇಲ್ಲ ಮಾರ್ಕೆಟ್ ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದೆ ಅಂದ್ರೆ you can easily think about this one. Trend line draw ಮಾಡ್ಕೋತೀರಿ.
ಸೊ ಈಸಿ ಇದೆ. ಸೊ ನಾವೇನ್ ಮಾಡ್ಬೋದು? ಓಕೆ, ಬ್ರೇಕ್ಔಟ್ ಆಗಿದೆ ನಿಜ ಆಯಿತು. ಹೈಯರ್ ಲೋ ಆದರೆ you can try for 580 also, ಅಥವಾ ಇನ್ ಕೇಸ್ 588 in the longer run if in case trailing SL ನ ಹೋಲ್ಡ್ ಮಾಡ್ತಾ ಇದ್ರೆ. ಈ ರೀತಿ ಕೆಲವೊಂದು ಸ್ಟಾಕ್ಸ್ಗಳನ್ನ ಸ್ಪೆಸಿಫಿಕಲಿ ನೀವು ಫೈಂಡ್ ಔಟ್ ಮಾಡಬೇಕು. ನಿಫ್ಟಿ ಬ್ಯಾಂಕ್ ನಿಫ್ಟಿನ ಯಾವ ರೀತಿ ನೋಡ್ತಿದ್ದಾರಲ್ಲ, ಅದೇ ರೀತಿ ಕೆಲವೊಂದು ಸ್ಟಾಕ್ನ ಮಾತ್ರ ಏನ್ ಮಾಡಬೇಕು, ವರ್ಕೌಟ್ ಮಾಡಬೇಕು, ಟ್ರೇಡ್ ಮಾಡಬೇಕು. ಪ್ಲಾನ್ ಆಫ್ ಆಕ್ಷನ್ಸ್ ನ ಕಂಟಿನ್ಯೂ ಹೋಲ್ಡ್ ಮಾಡ್ತಾ ಇದ್ರೆ ಟ್ರೇಡ್ ಮಾಡಬಹುದು. ಇವತ್ತು ನಾವು ಅಪೋಲೋ ಹಾಸ್ಪಿಟಲ್, ಸನ್ ಫಾರ್ಮಾ, TCS, ವಿಪ್ರೋರಲ್ಲಿ ಇಂಪಾರ್ಟೆಂಟ್ ಲೆವೆಲ್ ನ ಸಪೋರ್ಟ್ ರೆಸಿಸ್ಟೆನ್ಸ್ ಆಂಗಲ್ ಅಂತ ಥಿಂಕ್ ಮಾಡಿದೀವಿ. ಇನ್ ಕೇಸ್ ಏನೋ ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ ಟೆಲಿಗ್ರಾಮ್ ಗ್ರೂಪ್ನಲ್ಲಿ. ಸೊ ಓವರ್ ಆಲ್ ಮಾರ್ಕೆಟ್ನ ನೋಡಿದ್ರೆ, ಎಕನಾಮಿಕ್ ಕ್ಯಾಲೆಂಡರ್ ಪ್ರಕಾರ ನೋಡಿದ್ರೆ ಯಾವುದೇ ಇಂಪಾರ್ಟೆಂಟ್ ನ್ಯೂಸ್ಗಳಿಲ್ಲ, ಎಕ್ಸೆಪ್ಟ್ ಸ್ವಲ್ಪ ಕೆಲವೊಂದು ನ್ಯೂಸ್ಗಳಿವೆ. ಸೊ ಆ ನ್ಯೂಸ್ಗಳನ್ನ ನೋಡ್ತೀರಿ, ನ್ಯೂಸ್ಗಳ ಆಧಾರ ಮೇಲೆ ಟ್ರೇಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ವೇರಾಸ್ FID activity ನೋಡ್ಕೊಳ್ತೀರಿ, it's negative ಇದೆ. ADRಗಳು ನಮ್ಮ ಮಾರ್ಕೆಟ್ ಶುಕ್ರವಾರ ರಜೆ ಇತ್ತು, ಗುರುವಾರ ಆದ್ಮೇಲೆ ಕಂಪ್ಲೀಟ್ಲಿ ನೆಗೆಟಿವ್ ಆಗಿದೆ. ಅಂಡ್ ಗಿಫ್ಟ್ ನಿಫ್ಟಿ ಆಲ್ರೆಡಿ ಶೋಕಾಸ್ ಮಾಡ್ತಾ ಇದೆ negative opening about 60 to 65 points. So we are opening negative ನಾವು. So do check this one. In case ಮಾರ್ಕೆಟ್ನಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದ್ರೆ ಅಪ್ಡೇಟ್ ಮಾಡ್ತೀನಿ ಟೆಲಿಗ್ರಾಮ್ ಅಥವಾ ವಾಟ್ಸ್ಆಪ್ ಚಾನಲ್ ಅಲ್ಲಿ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much.